Pustaka Parichaya 10. ಪುಸ್ತಕದ ಹೆಸರು ನಿಶಿ ಕಡೆದ ನಕ್ಷತ್ರ. ಲೇಖಕಿ ಎಮ್.ಸಿ. ಪದ್ಮ. ಹೇಮಂತ ಸಾಹಿತ್ಯ ಪ್ರಕಾಶನ. ಅಭಿಪ್ರಾಯ ಮತ್ತು ಓದುತ್ತಿರುವವರು N S. Rajani.
Kannada ಕಾದಂಬರಿ ಪ್ರಪಂಚಕ್ಕೆ ಲೇಖಕಿ ಎಮ್.ಸಿ. ಪದ್ಮಾರವರ ಹೆಸರು ಹೊಸದೇನಲ್ಲ. ಪರಿಣಯ ಎಂಬ ಅವರ ಕಾದಂಬರಿ ಸುಧಾ ಮಾಸಿಕದಲ್ಲಿ ಧಾರಾವಾಹಿಯಾಗಿ ಬರುತ್ತಿತ್ತು. ಆಗಲೇ ಅದನ್ನು ಓದಿ ನಾನು ಬಹಳ ಇಷ್ಟಪಟ್ಟಿದ್ದೆ. ಕಾದಂಬರಿಯ ಬರವಣಿಗೆಯ ಶೈಲಿ ಆಕರ್ಷಕವಾಗಿದ್ದು ಚೆನ್ನಾಗಿ ಓದಿಸಿಕೊಂಡು ಹೋಗುತ್ತದೆ. ಈಗ ನಾನು ಅವರ ಇನ್ನೊಂದು ಕಾದಂಬರಿ ನಿಶಿ ಕಡೆದ ನಕ್ಷತ್ರದ ಬಗ್ಗೆ ನನ್ನ ಕೆಲವು ಅಭಿಪ್ರಾಯಗಳನ್ನು ಮಾತುಗಳಲ್ಲಿ ವ್ಯಕ್ತಪಡಿಸಲು ಇಚ್ಛಿಸುತ್ತೇನೆ. ಮುಂಬೈನಲ್ಲಿ ನೆಲೆಸಿದ್ದ ಮಧ್ಯಮ ವರ್ಗದ kannada ಕುಟುಂಬವೊಂದರ ಸಾಂಸಾರಿಕ ಬದುಕಿನ ಚಿತ್ರಣವನ್ನು ಈ ಕಾದಂಬರಿಯಲ್ಲಿ ನೋಡುತ್ತೇವೆ. ನರಹರಿ ಸುಶೀಲಮ್ಮ ದಂಪತಿಗಳಿಗೆ ಸುಧಾಕರ, ಸುಜಾತ, ಸುಮಿತ್ರಾ ಎಂಬ ಮೂರು ಜನ ಮಕ್ಕಳು. ಸುಶೀಲಮ್ಮ ಗಂಡ, ಮನೆ, ಮಕ್ಕಳು ಇವೇ ತನ್ನ ಪ್ರಪಂಚವೆಂದುಕೊಂಡ ಸೌಮ್ಯ ಗುಣ ಸ್ವಭಾವದ ಗೃಹಿಣಿ. ಹೊರ ಪ್ರಪಂಚದ ವ್ಯವಹಾರಗಳನ್ನು ಹಚ್ಚಿಕೊಂಡವರಲ್ಲ. ನರಹರಿ ವಿಶ್ರಾಂತ ಜೀವನದಲ್ಲಿ ಇರುತ್ತಾರೆ. ಸಂಪಾದಿಸಿದ ಸಾಧಾರಣ ಹಣವನ್ನು ಮಕ್ಕಳಿಬ್ಬರ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡುತ್ತಿರುತ್ತಾರೆ. ಸಮಯಕ್ಕೆ ಸರಿಯಾಗಿ ಹೆಣ್ಣು ಮಕ್ಕಳಿಬ್ಬರ ಮದುವೆ ಮಾಡಿ ಜವಾಬ್ದಾರಿಯನ್ನು ಕಳೆದುಕೊಳ್ಳುವ ಸಹಜ ತವಕ ಅವರಿಗಿರುತ್ತದೆ. ಒಂದೇ ತಾಯಿ ತಂದೆಯರಲ್ಲಿ ಜನಿಸಿದರೂ ಮಕ್ಕಳ ಮೂವರ ಸ್ವಭಾವವು ವಿಭಿನ್ನವಾಗಿರುತ್ತದೆ. ಸುಧಾಕರ ಬುದ್ಧಿವಂತ, ಪ್ರೀತಿಯಿಂದ ಒಳ್ಳೆಯ ಅಣ್ಣನಂತೆ ತಂಗಿಯರ ಜವಾಬ್ದಾರಿಯನ್ನು ಹೊರುವ ಭರವಸೆಯನ್ನು ತಂದೆ ತಾಯಿಗೆ ನೀಡಿರುತ್ತಾನೆ. ಸುಜಾತ ಬಹಳ ಬುದ್ಧಿವಂತ, ಗುಣವಂತ ಹುಡುಗಿ. ಅವಳ ಸೌಮ್ಯ ಸ್ವಭಾವ ಎಂಥವರ ಮನಸ್ಸನ್ನು ಗೆಲ್ಲುವಂತಿರುತ್ತದೆ. ಆದರೆ ಸುಮಿತ್ರಾ ಇವರಿಬ್ಬರಿಗಿಂತ ಭಿನ್ನ ಸ್ವಭಾವದವಳು. ತುಂಬ ಮಹತ್ವಾಕಾಂಕ್ಷೆಯ ಹುಡುಗಿ. ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲ, ಸ್ವಾರ್ಥತೆ, ಕೋಪಿಷ್ಟ ಸ್ವಭಾವ. ತನ್ನ ದುಡುಕಿನ ವರ್ತನೆಯಿಂದ ಯಾರಿಗಾದರೂ ನೋವನ್ನು ಉಂಟು ಮಾಡುವವಳು. ಆದರೆ ಇಬ್ಬರು ಹೆಣ್ಣು ಮಕ್ಕಳು ಅಂದಗಾತಿಯರು. ನೌಕರಿಯ ನಿಮಿತ್ತ ಸುಧಾಕರ ಹೈದರಾಬಾದಿಗೆ ತೆರಳುತ್ತಾನೆ. ಅಲ್ಲೇ ಅವನ ಜೀವನದಲ್ಲಿ ಒಂದು ಆಕಸ್ಮಿಕ ತಿರುವು ಉಂಟಾಗುತ್ತದೆ. ಅವನ ಬಾಳಲ್ಲಿ ರಶ್ಮಿ ಎಂಬ ಚಲುವೆಯ ಪ್ರವೇಶವಾಗುತ್ತದೆ. ಪರಿಣಾಮ ಸುಧಾಕರ ಮನೆ, ತಂದೆ ತಾಯಿ, ತಂಗಿಯರ ಜವಾಬ್ದಾರಿಯನ್ನು ಕಡೆಗಾಣಿಸಿ ಅವಳನ್ನು ಮದುವೆಯಾಗುತ್ತಾನೆ. ವಿಷಯ ತಿಳಿದಾಗ ನರಹರಿಯು ಈ ಆಘಾತವನ್ನು ಸಹಿಸಲೇ ಆಗದೆ ಅಸುನೀಗುತ್ತಾರೆ.
ಈಗ ಮನೆಯ ವಾತಾವರಣವೇ ಬದಲಾಗಿ ಬಿಡುತ್ತದೆ. ವಿಧಿಯಿಲ್ಲದೆ ಸುಜಾತಳೆ ಮನೆಯ ಜವಾಬ್ದಾರಿಗೆ ಹೆಗಲುಗೊಡುತ್ತಾಳೆ. ಈ ತ್ರಾಸದಾಯಕ ಬದುಕಿನ ಹಾದಿಯಲ್ಲಿ ನಡೆಯುವಾಗ ಅವರಿಬ್ಬರ ಜೀವನದಲ್ಲೂ ಅಚ್ಚರಿಯ ಆಕಸ್ಮಿಕ ತಿರುವುಗಳು ಉಂಟಾಗುತ್ತವೆ. ಆ ಚಿತ್ರಣವು ಬಹಳ ಕುತೂಹಲಕಾರಿಯಾಗಿ, ಮನನೀಯವಾಗಿ ಮತ್ತು ಆಕರ್ಷಕವಾಗಿ ಮೂಡಿಬಂದಿದೆ. ಚೆನ್ನಾಗಿ ಓದಿಸಿಕೊಂಡು ಹೋಗುವ ಈ ರಸವತ್ತಾದ ಕಾದಂಬರಿಯನ್ನು ನನ್ನ ಹಾಗೆಯೇ ನೀವು ಓದಿ ಆನಂದಿಸಿ. ಧನ್ಯವಾದಗಳು.